ನಮಸ್ತೆ ಸ್ನೇಹಿತರೆ, ಈಗ ನೀವು ನೋಡುತ್ತಿರುವ ದೃಶ್ಯ ಇದೇನು ಪಾಕಿಸ್ತಾನ ಅಥವಾ ಅಫ್ಘಾನಿಸ್ತಾನ ಅಂತ ನೀವು ಅಂದ್ಕೊಂಡಿದ್ರೆ ಅದು ಖಂಡಿತ ಅಲ್ಲ. ಇದು ನಿಮ್ಮ ಕರ್ನಾಟಕದ ದಾವಣಗೆರೆ ಜಿಲ್ಲೆ. ಹಾಗೂ ಈ ಬಾವುಟದ ಮೇಲೆ ಅರಬ್ಬಿ ಭಾಷೆದಲ್ಲಿ ಬರೆದಿದ್ದಾರೆ. ಕನ್ನಡ ಸಂಘಟನೆಗಳು ಯಾವ ಒಬ್ಬ ಕನ್ನಡಿಗರು ಹಿಂದಿ ಭಾಷಾ ನಮ್ಮ ರಾಷ್ಟ್ರ ಭಾಷೆಯನ್ನು ಹಾಕಿದರೆ ಅವ್ರಿಗೆ ಹೋಗಿ ಹೊಡಿತಾರೋ, ಅವರು ಕೂಡ ಕಣ್ಣು ಮುಚ್ಚಿ ಕೂತಿದ್ದಾರೆ. ಯಾಕೆ ಸ್ನೇಹಿತರೆ, ಯಾಕೆ ಕನ್ನಡ ಪರ ಸಂಘಟನೆಗಳಿಗೆ ಕಣ್ಮುಚ್ಚಿ ಕೂತಿದ್ದೀರಿ? ಈ ಬಾವುಟದ ಮೇಲೆ ಇರುವ ಅರಬ್ಬಿ ಭಾಷೆ ನಿಮಗೆ ಕಾಣುತ್ತಿಲ್ಲ. ಈ ಕಾಂಗ್ರೆಸ್ ತುಷ್ಟೀಕರಣ ಮಾಡ್ತಾ ಇದೆ, ಇಸ್ಲಾಮೀಕರಣ ಮಾಡಲಿಕ್ಕೆ ಹೋಗ್ತಾ ಇದೆ. ಸ್ನೇಹಿತರೆ, ಹಿಂದೂಗಳು ಮಲಗಿದ್ದಾರೆ. ನೀವು ಆರಿಸಿರುವ ಸರ್ಕಾರ ಯಾವ ರೀತಿಯಾಗಿ ಅಲ್ಪಸಂಖ್ಯಾತರ ಮುಸಲ್ಮಾನರಿಗೆ ಓಲೈಕೆಯನ್ನು ತೋರಿಸ್ತಿದೆ, ಈ ದೃಶ್ಯಾವಳಿಯನ್ನು ನೋಡಿ. ಇದು ಸ್ವಲ್ಪ ದಿನದಲ್ಲಿ ಸಂಪೂರ್ಣ ಕರ್ನಾಟಕದ ನಕ್ಷೆ ಇದೇ ರೀತಿ ಆಗೋದ್ರಲ್ಲಿ ಅನುಮಾನ ಇಲ್ಲ. ಈಗಾದರೂ ಕೂಡ ಹಿಂದೂಗಳು ಒಂದಾಗಿ ಸಂಘಟನೆಯಿಂದ ಎಲ್ಲರೂ ಸೇರಿ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವ ಭಾವನೆಯನ್ನು ಪ್ರಾರಂಭ ಮಾಡಿ.